ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ವೈಶಾಖ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಪೂಜಾ ವಿಧಾನ ಯಾವ ರೀತಿ ಮಾಡ್ಕೋಬೇಕು, ಆಮೇಲೆ ಅಮಾವಾಸ್ಯೆ ಕಳೆದ ನಂತರ ಅಕ್ಷಯ ತೃತೀಯ ತುಂಬಾ ನಿಯರೆಸ್ಟ್ ಇದೆ, ಇದಕ್ಕೋಸ್ಕರ ಅಮಾವಾಸ್ಯೆ ಪೂಜೆ, ಅಕ್ಷಯ ತೃತೀಯ ಪೂಜೆ ಯಾವ ರೀತಿ ಮಾಡಬೇಕು, ಯಾವ ದಿನ ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕು, ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲು ವೈಶಾಖ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಮಾರನೇ ದಿನ ಇಪ್ಪತ್ತೆಂಟನೇ ತಾರೀಕು ಮಧ್ಯರಾತ್ರಿ ಅಂದರೆ ಒಂದು ಗಂಟೆಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಇಪ್ಪತ್ತೇಳನೇ ತಾರೀಕು ಭಾನುವಾರ ಸಂಪೂರ್ಣ ಅಮಾವಾಸ್ಯೆ, ತುಂಬ ಅಂದರೆ ತುಂಬ ಒಳ್ಳೆ ದಿನ ಇದೆ. ಅಮಾವಾಸ್ಯೆ ದಿನ ನಾವು ಪೂಜೆ ಮಾಡೋದು. ಎರಡು ಸಾವಿರದ ಇಪ್ಪತ್ತೈದರ ವೈಶಾಖ ಅಮಾವಾಸ್ಯೆ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಸ್ನಾನ ಮತ್ತು ದಾನಕ್ಕೆ ಆಧ್ಯಾತ್ಮಿಕ ಮಹತ್ವ ಇದೆ. ವೈಶಾಖ ಅಮಾವಾಸ್ಯೆ ವಿಶೇಷ ಮಹತ್ವವನ್ನು ಹೊಂದಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆ ವಾರವಾದ ಸೋಮವಾರ ಅಂದರೆ ಸೋಮವಾರದಂದು ಅಮಾವಾಸ್ಯೆ ಏನಾದರೂ ಬಂದರೆ ಅದಕ್ಕೆ ಸೋಮಾವತಿ ಅಮಾವಾಸ್ಯೆ ಅಂತ ಕರೀತಾರೆ. ಮತ್ತು ವಾರದ ಶನಿವಾರದಂದು ಅಂದರೆ ಶನಿವಾರ ಏನಾದರೂ ಅಮಾವಾಸ್ಯೆ ಬಂದರೆ ಶನಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇನ್ನು ಈ ದಿನ ಮಾಡುವಂಥ ಒಳ್ಳೆ ಕೆಲಸಗಳಿಂದ, ಪೂಜೆಗಳಿಂದ ಜೀವನದಲ್ಲಿ ಬರುವಂಥ ನಾನಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಕೆಲವು ನಮಗೆ ಗೊತ್ತಿಲ್ಲದೇ ಪರಿಹಾರ ಕೂಡ ಆಗಿಬಿಡುತ್ತೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಪೂಜೆನ ಯಾಕೆ ಮಾಡ್ತೀವಿ ಅಂದರೆ ನಮ್ಮ ಪಿತೃಗಳು ಸಂತೃಪ್ತರಾಗಲಿ ಅನ್ನೋ ಕಾರಣಕ್ಕೋಸ್ಕರ ಅಮಾವಾಸ್ಯೆ ಪೂಜೆನ ಮಾಡ್ತೀವಿ. ಕೆಲವರು ಪ್ರತಿ ತಿಂಗಳು ಅಮಾವಾಸ್ಯೆ ದಿನ ಅವರ ಪಿತೃಗಳ ಹೆಸರನ್ನು ಹೇಳಿಬಿಟ್ಟು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡುವಂಥದ್ದು, ದರ್ಪಣ ಬಿಡುವಂಥದ್ದು, ಈ ಥರ ಅಭ್ಯಾಸಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಕೂಡ ತುಂಬಾ ಒಳ್ಳೆಯದು. ಮೂಕ ಪ್ರಾಣಿಗಳಿಗೆ ನಾವು ಆಹಾರ ಕೊಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಅಲ್ಲದೆ ಭಾನುವಾರ, ಗುರುವಾರ, ಸೋಮವಾರ, ಶುಕ್ರವಾರ ಇದೆಲ್ಲ ದಿನ ಕೂಡ ತುಂಬ ವಿಶೇಷವಾದ ದಿನ. ಇಂತಹ ದಿನಗಳಲ್ಲಿ ಅಮಾವಾಸ್ಯೆ ಬರೋದು ದೇವರ ಕಾರ್ಯಗಳಿಗೆ, ಪಿತೃಗಳ ಒಂದು ಪೂಜೆಗಳಿಗೆ ತುಂಬ ಮುಖ್ಯವಾದ ದಿನ. ವೈಶಾಖ ಅಮಾವಾಸ್ಯೆ ದಿನ ಶ್ರಾದ್ದ ಮತ್ತು ದರ್ಪಣ ಆಚರಣೆಗಳ ಮೂಲಕ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಆ ಪೂಜೆಗಳನ್ನು ಮಾಡ್ತೀವಿ. ಈ ಮಂಗಳಕರ ದಿನ ಪೂರ್ವಜರಿಂದ ಆಶೀರ್ವಾದ ಪಡೆಯೋದಕ್ಕೆ ಸಹಾಯ ಮಾಡುತ್ತೆ ನಮಗೆ, ಮತ್ತು ಅವರ ಆತ್ಮಗಳಿಗೂ ಕೂಡ ಶಾಂತಿಯನ್ನು ನೀಡುತ್ತೆ. ಅಮಾವಾಸ್ಯೆ ದಿನ ಕೂಡ ನಾವು ಪೂರ್ವಜರಿಗೆ ಗೌರವ ಕೊಡೋದಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಅದಕ್ಕೆ ಅಂತಲೇ ಸಮರ್ಪಣೆ ಮಾಡ್ತೀವಿ.
ಒಂದು ನಮ್ಮ ಪಿತೃಗಳಿಗೆ ಸಲ್ಲುತ್ತೆ ಮತ್ತು ನಮ್ಮ ಮನೆ ದೇವರುಗಳಿಗೂ ಸಲ್ಲುತ್ತೆ ಈ ಪೂಜೆ ಮಾಡುವಂಥದ್ದು. ಅದರಲ್ಲೂ ಭಾನುವಾರ ಗುರುವಾರ ತುಂಬಾ ವಿಶೇಷ. ನಮಗೆ ಭಾನುವಾರನೇ ಪೂರ್ತಿ ಅಮಾವಾಸ್ಯೆ ಸಿಗುವಂಥದ್ದು. ಕೆಲವರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಕಳಶ ಇಡುವಂಥದ್ದು ಪದ್ಧತಿ ಕೂಡ ಇಟ್ಕೊಂಡಿರ್ತಾರೆ. ಏಕೆಂದರೆ ಅವರು ಆವಾಗ ಮಾತ್ರನೇ ಕಳಶವನ್ನು ಬದಲಾಯಿಸುವಂಥ ರೂಢಿನ ಮಾಡ್ಕೊಂಡಿರ್ತಾರೆ. ಪ್ರತಿದಿನ ಮಾಮೂಲಿ ಪೂಜೆನ ಮಾಡ್ತಾ ಇರ್ತಾರೆ. ಅಂತಹವರು ಶನಿವಾರನೇ ದೇವರ ಮನೆಯನ್ನ ಕ್ಲೀನ್ ಮಾಡಿಟ್ಕೊಳ್ಳಿ. ಭಾನುವಾರ ಬೆಳಗ್ಗೆನೆ ನೀವು ಕಳಶವನ್ನು ಇಟ್ಬಿಟ್ಟು ಪೂಜೆನ ಮಾಡ್ಕೋಬೋದು. ಇದನ್ನು ನಾನು ಅಮಾವಾಸ್ಯೆ ಪೂಜೆ ಮಾಡೋರ್ಗೆ ಹೇಳ್ತಾ ಇರೋದು. ಗ್ರಂಥ ಪುರಾಣದ ಪ್ರಕಾರ ಅಮಾವಾಸ್ಯೆ ದಿನ ಪೂರ್ವಜರಿಗೆ ತರ್ಪಣ ಬಿಡೋದ್ರಿಂದ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ನೀವು ಪಿತೃದೋಷದಿಂದ ಬಳಲ್ತಾ ಇದ್ದರೆ, ಅಂದರೆ ಪಿತೃದೋಷ ಏನಾದರೂ ನಿಮ್ಮ ಜಾತಕದಲ್ಲಿ ಏನಾದರೂ ಇದ್ದರೆ, ರೋಗ ಮತ್ತು ಸಮಸ್ಯೆಗಳಿಂದ ಅದರಿಂದ ನೀವು ಸಂಕಟನ ಅನುಭವಿಸ್ತಾ ಇದ್ದರೆ ಪಿತೃದೋಷಕ್ಕೆ ಪರಿಹಾರಗಳನ್ನು ಕೂಡ ಮಾಡ್ಬೋದು ಈ ದಿನ. ಇನ್ನು ಬುಧವಾರ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇರುತ್ತೆ. ಆ ದಿನ ಮನೆಯಲ್ಲಿ ಪೂಜೆ ಮಾಡ್ತೀವಿ ಅಂತ ಅಂದರೆ ಅಮಾವಾಸ್ಯೆ ದಿನ ಸರಳವಾಗಿ ಪೂಜೆನ ಮಾಡ್ಕೊಳ್ಳಿ. ಮಂಗಳವಾರ ದೇವ್ರ ಮನೆನ ಕ್ಲೀನ್ ಮಾಡೋದಕ್ಕಾಗಲ್ಲ, ಇದಕ್ಕೋಸ್ಕರ ಬುಧವಾರನೇ ಬೆಳಗ್ಗೆ ಬೇಗ ಎದ್ದು ದೇವ್ರ ಮನೆ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಪೂಜೆಗೆ ಸಿದ್ಧತೆನ ಮಾಡ್ಕೋಬೋದು. ಅಕ್ಷಯ ತೃತೀಯ ಅಂದರೆ ಬುಧವಾರ ಮೂವತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷವರೆಗೂ ಕೂಡ ಶುಭ ಮುಹೂರ್ತ ಇರುತ್ತೆ. ನೀವು ನಿಧಾನವಾಗಿಯೇ ನೀವು ಪೂಜೆನ ಮಾಡ್ಕೋಬೋದು. ಅಮಾವಾಸ್ಯೆ ಪೂಜೆ ಮಾಡೋರು ಭಾನುವಾರ ಇಪ್ಪತ್ತೇಳನೇ ತಾರೀಕು ಪೂರ್ಣ ಅಮಾವಾಸ್ಯೆ ಇರುತ್ತೆ. ಇದಕ್ಕೋಸ್ಕರ ನೀವು ಹಿಂದಿನ ದಿನನೇ ಅಂದರೆ ಶನಿವಾರನೇ ದೇವ್ರ ಮನೆನ ಕ್ಲೀನ್ ಮಾಡಿ ಇಟ್ಕೊಂಬಿಡಿ. ಅಮಾವಾಸ್ಯೆ ದಿನ ದೇವ್ರ ಮನೆನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ, ಮತ್ತು ಅಕ್ಷಯ ತೃತೀಯ ದಿನ ಮತ್ತೆ ದೇವ್ರ ಸಾಮಾನ ತೊಳೆದುಬಿಟ್ಟು ಕ್ಲೀನ್ ಮಾಡಿ ಇಟ್ಕೋಬೇಕಾ ಅಂತ ಅಂದರೆ ಕಳಶವನ್ನು ಬಿಟ್ಟು ವಿಗ್ರಹಗಳು, ದೀಪಗಳು, ಪಂಚಪತ್ರೆ, ಕರ್ಪೂರದ ಆರತಿ ಇಂಥದ್ದೆಲ್ಲ ತೊಳೆದುಬಿಟ್ಟು ಆ ದಿನ ಪೂಜೆನ ಮಾಡ್ಕೋಬೋದು. ಅಮಾವಾಸ್ಯೆ ಪೂಜೆ ತುಂಬಾ ವಿಶೇಷ. ಆ ದಿನ ಮನೆಯಲ್ಲಿ ಪೂಜೆ ಮಾಡಿ ಚೆನ್ನಾಗಿ ಸಾಂಬ್ರಾಣಿ ಹೊಗೆನ ಮನೆಯಲ್ಲಿ ಮೂಲೆ ಮೂಲೆನಲ್ಲೂ ಹಾಕಬೇಕು. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡು ಪೂಜಾ ಸಿದ್ಧತೆನ ಮಾಡ್ಕೊಳ್ಳಿ. ಮುಂಚೆನೇ ಅಂದರೆ ಅಕ್ಷಯ ತೃತೀಯಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಚಿನ್ನ ಆಭರಣಗಳನ್ನು ತಗೋಬೇಕು ಅಂತ ಇದ್ದರೆ ಇದೇ ಭಾನುವಾರ ಕೂಡ ನೀವು ಹೋಗ್ಬಿಟ್ಟು ತಗೋಬೋದು. ಅಮಾವಾಸ್ಯೆ ದಿನ ಮನೆಗೆ ಚಿನ್ನ ತರೋದು ಒಳ್ಳೆಯದೇನೆ. ಆ ದಿನ ತಂದಿಟ್ಕೊಂಡ್ಬಿಟ್ಟು ನೀವು ಬೇಕಿದ್ದರೆ ಬುಧವಾರ ಮತ್ತೆ ನೀವು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ನೀವು ಹಾಕೋಬೋದು. ಬೆಳಗ್ಗೆ ಬೇಗ ಎದ್ದು ಮನೆನ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಕೆಂಪು ಹೂಗಳು, ಮಲ್ಲಿಗೆ ಹೂವು ಪೂಜೆಗೆ ಉಪಯೋಗಿಸ್ಕೋಬೇಕು. ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಕೋಬೇಕು. ಇದು ನಿಮ್ಮ ಮನೆ ದೇವ್ರಿಗೂ ಕೂಡ ಸಲ್ಲುತ್ತೆ. ಹಾಗೆ ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲಿ ಏನಾದರೂ ಯಾವಾಗಲೂ ತುಂಬಾ ಕೋಪ, ಜಗಳ ಕಿರಿಕಿರಿ ಇಂಥದ್ದೆಲ್ಲ ಇದ್ದರೆ ನಿಂಬೆ ಹಣ್ಣಿನಿಂದ ಮನೆಗೆ ದೃಷ್ಟಿ ತೆಗೆದುಬಿಟ್ಟು ದೃಷ್ಟಿಯನ್ನು ನಿವಾರಿಸ್ಬಿಟ್ಟು ಹೊರಗಡೆ ಕಟ್ ಮಾಡಿ ಹೊಸ್ಲಿಗೆ ಆ ಕಡೆ ಈ ಕಡೆ ಇಡಬೇಕು. ಯಾವುದೇ ಕಾರಣಕ್ಕೂ ಹೊಸ್ಲು ಮೇಲೆ ನಿಂಬೆ ಹಣ್ಣನ್ನು ಕಟ್ ಮಾಡಬಾರ್ದು. ಮೊದಲು ನೀವೇನು ಮಾಡಿ ಅಂದರೆ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಶಕ್ತಿ ಇರುವಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ನಿಂಬೆಹಣ್ಣನ್ನ ಕೊಡಿ. ನಿಂಬೆಹಣ್ಣ ಕೊಟ್ಟಾಗ ಅಲ್ಲಿ ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ಪ್ರಸಾದದ ರೀತಿಲಿ ನಿಮಗೆ ನಿಂಬೆಹಣ್ಣನ್ನು ವಾಪಸ್ ಕೊಡ್ತಾರೆ. ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ನಿಮಗೆ ಮತ್ತೆ ವಾಪಸ್ ಕೊಡ್ತಾರೆ. ಅದನ್ನು ತೊಗೊಂಡು ಬನ್ನಿ. ತೊಗೊಂಡು ಬಂದ್ಬಿಟ್ಟು ನಿಮ್ಮ ಮನೆಗೆಲ್ಲ ದೃಷ್ಟಿನ ತೆಗೀರಿ. ಯಾವ ದಿನ? ಭಾನುವಾರದ ಅಮಾವಾಸ್ಯೆ ದಿನ ನಿಮ್ಮ ಮನೆಗೆ ದೃಷ್ಟಿಯೆಲ್ಲ ತೆಗೆದುಬಿಟ್ಟು ಆವಾಗ ಆ ನಿಂಬೆಹಣ್ಣನ್ನ ಹೊಸ್ಲಿನಿಂದ ಕೆಳಗಡೆ ಆ ನಿಂಬೆಹಣ್ಣ ಇಟ್ಕೊಂಡ್ಬಿಟ್ಟು ನಿಮ್ಮ ಕೈಯಿಂದನೇ ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದು ಹೋಲ್ ಆಗುತ್ತೆ, ಅಂದರೆ ಓಪನ್ ಆಗುತ್ತೆ. ಓಪನ್ ಆದಾಗ ಆ ಎರಡು ಹೋಲ್ ಏನಿರುತ್ತೆ ಅದನ್ನು ಆ ಕಡೆ ಈ ಕಡೆ ಹೊಸ್ಲು ಕೆಳಗಡೆ ಇಡಬೇಕು. ಬಲಗೈನಲ್ಲಿರುವ ಹೋಳನ್ನು ಎಡಭಾಗಕ್ಕೆ ಇಡಬೇಕು, ಎಡಗೈನಲ್ಲಿರೋ ಹೋಳನ್ನು ಬಲಭಾಗಕ್ಕೆ ಈ ರೀತಿ ಕೈಯನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಇಡಬೇಕು. ಆಮೇಲೆ ಆ ನಿಂಬೆಹಣ್ಣು ಏನಿರುತ್ತೆ ಆ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮನ ಹಚ್ಚಬೇಕು. ಅಲ್ಲದೆ ಆ ದಿನ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು ಕೂಡ ತುಂಬಾ ವಿಶೇಷ. ಭಾನುವಾರ ಬೇರೆ ಆಗಿರೋದ್ರಿಂದ ತಪ್ಪದೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರು ಹಾಕೊಳ್ಳಿ, ಒಂದು ಚಿಟಿಕೆ ಅರಿಶಿನ ಕುಂಕುಮ ಕೆಂಪು ಹೂವು ಹಾಕಿ ಮತ್ತು ಅಕ್ಷತೆಯನ್ನು ಹಾಕೊಳ್ಳಿ. ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತಾ ಸೂರ್ಯನ ಮಂತ್ರ ಹೇಳ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಅದ್ರ ಜೊತೆಗೆ ಆ ದಿನ ಮನೆಯಲ್ಲಿ ಪೂಜೆ ಆದಮೇಲೆ ನೀವು ಏನು ತಿಂಡಿ ಮಾಡಿರ್ತೀರೋ ಅದನ್ನು ಸ್ವಲ್ಪ ಕಾಗೆಗೆ ಅಥವಾ ನಾಯಿಗೆ, ಇನ್ನು ಹಸು ಸಿಕ್ಕಿದ್ರೂ ಪರವಾಗಿಲ್ಲ, ಇದನ್ನು ತೊಗೊಂಡೋಗ್ಬಿಟ್ಟು ಕೊಡಬೇಕು. ಈ ಎಲ್ಲ ಕೆಲಸಗಳನ್ನು ಅಮಾವಾಸ್ಯೆ ದಿನ, ಅದರಲ್ಲೂ ಇದೇ ಅಕ್ಷಯ ತೃತೀಯ ಅಮಾವಾಸ್ಯೆ ಭಾನುವಾರ ಬಂದಿರೋದ್ರಿಂದ ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಗೊತ್ತಿಲ್ಲದೇ ಜಾತಕದಲ್ಲಿರುವಂಥ ಸಣ್ಣ ಪುಟ್ಟ ದೋಷಗಳು ನಿವಾರಣೆ ಆಗಿಬಿಡುತ್ತೆ. ಎಲ್ಲದಕ್ಕೂ ನಾವು ತುಂಬಾ ಖರ್ಚು ಮಾಡಿಬಿಟ್ಟು ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಇಂಥ ಒಳ್ಳೆಯ ದಿನಗಳಲ್ಲಿ ನಾವು ಮಾಡುವಂಥ ಸಣ್ಣ ಪುಟ್ಟ ಒಳ್ಳೆ ಕೆಲಸಗಳಿಂದನೂ ಕೂಡ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ ನಾವು ಅರ್ಘ್ಯವನ್ನು ಕೊಡೋದು, ದರ್ಪಣ ಕೊಡೋದು, ಅಥವಾ ಈ ರೀತಿ ಮೂಕ ಪ್ರಾಣಿಗಳಿಗೆ ಆಹಾರ ನೀರು ಕೊಡೋದು, ನಮ್ಮ ಕೈಯಲ್ಲಿ ಆದಷ್ಟು ಅವಶ್ಯಕತೆ ಇರೋ ಅಂಥವ್ರಿಗೆ ದಾನ ಧರ್ಮ ಮಾಡೋದು, ಇದು ಕೂಡ ತುಂಬ ಒಳ್ಳೆ ಫಲಗಳನ್ನೇ ನಮಗೆ ತಂದುಕೊಡುತ್ತೆ. ಇದಿಷ್ಟು ಕೂಡ ಅಕ್ಷಯ ಅಮಾವಾಸ್ಯೆ ಅಥವಾ ವೈಶಾಖ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ಒಂದು ಅಕ್ಷಯ ಅಮಾವಾಸ್ಯೆಯ ಪೂಜೆ ಮಾಡೋ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.